ಯಪ್ಪ, ಯಾರು ನನ್ನ ನೋಡ್ಲಾ ಬರ್ತೀನ ಅಂತ ಅಂದಿದ್ರು, ಇನ್ನ ಬಂದಿಲ್ಲ. ನಾ ಶಾಪಿಂಗ್ ಹೋಗ್ಬೇಕ್, ಲೇಟ್ ಆಗತ್ತಿತ್ ನನಗ.
ಶಾಪಿಂಗ್ ಹೋತಾಳ, ಶಾಪಿಂಗ್ ಶಾಪಿಂಗ್ ಬ್ಯಾಡ ಮಗಳ. ಈಗ ಗೋವಾದಿಂದ ಒಂದ್ ಹೊರ ಬರ್ಲತ್ತದ ಏನು, ಅವ್ರಿಬ್ರು ಇಬ್ರು ಅಪ್ಪ ಮಕ್ಕಳು ಕಾರ್ ತಗೊಂಡ್ ಹೊಂಟ್ರತ.
ಹ್ಮ್ ಹ್ಮ್
ಏನಾಗ ಜಸ್ಟ್ ಫೋನ್ನಾಗ ಮಾತಾಡಿ ಇಲ್ಲೇ ಇಟ್ಟಿನ್ನ, ಈಗ ಬರ್ಲಿ ಅವರು.
ಯಪ್ಪ, ಗೋವಾನಾಗ ಏನ್ ಮಾಡ್ತಾನವ?
ತಂಗಿ, ಗೋವಾದಾಗ ದೊಡ್ಡ ದೊಡ್ಡ ಬಿಸ್ನೆಸ್ ಅವತ್ತವನು. ಮಡ್ಗಾವ್ ಬೀಚ್ದಾಗ ಏನ ಸುತ್ತಮುತ್ತ ಅಂಗಡಿ ಅವ ನೋಡು, ಎಲ್ಲ ಅವನ ಹೆಸರ್ಲೇನವ.
ಹ್ಮ್ ಹ್ಮ್
ಮತ್ತ ಅದು ಅಲ್ಲೇ ಸೈಡಿಗೆ ಒಂದು ಜಿಮ್ಮಿಂದು ಇದು ಇಟ್ಕೊಂಡಾನ.
ಹ್ಮ್ ಅದನ್ನು ಅವಂದೇ.
ಹ್ಮ್ ಹ್ಮ್
ಯಪ್ಪ, ಮತ್ ಬಾ ದಮ್ಗೆ ಮದಾನೇನು?
ಏ ಕಂಡಾಪಟ್ಟಿ ದಾಡ್ಸ್ಯ ನಾವ, ನಾವ್ ಎಲ್ಲಿ ಹತ್ತಬೇಕು ಮಗಳ?
ಹ್ಮ್ ಹ್ಮ್ ಯಾಕೆಪ್ಪ?
ಮದುವೆಯಾಗ ಹೋದಂದ್ರ ನೀ ಮಾತ್ರ ಹುಷಾರಿ. ಅವ ಜಿಮ್ಮಿಂದ ಇದು ಮಾಡ್ಲಾಕತ್ತಾನ, ವರ್ಕೌಟ್ ಮಾಡ್ಲಾಕತ್ತಾನ.
ಹ್ಮ್ ನಾ ಏನ್ ಮಾಡ್ಬೇಕ್? ನಾ ಏನ್ ಜಿಮ್ ಎತ್ಲಾಕ್ ಹೋಗ್ಬೇಕೇನ್ ಅವ್ನ್ ಜೋಡಿ?
ಇಲ್ಲ, ಅವನಿಗೆ ಏನ್ರ ಗಸಗ್ನೆ ಅಂದಿಗಿಂದೆ ಅಂದ್ರ ಒಂದ್ ಏಟಿಗೆ ಸೈತಿರಿ.
ನಾ ಅವನ ಕೈಯಾಗ, ನನ್ನ ಕೈಯಾಗ ಸಿಕ್ಸ್ ಆಯ್ತನವ, ಇನ್ನ ನಿನಗ್ ಗೊತ್ತಿಲ್ಲ.
ಹಾ ಹ್ಮ್ ನೋಡುನ್ ತಡಿ, ಬರ್ಲಾಕತ್ತಾರ ಅಪ್ಪ ಮಕ್ಕಳು, ನೋಡುನು ನೋಡು ಮಾತಾಡೋನು, ಹೋಗ್ ಮನ್ಯಾಗ ರೆಡಿ ಆಗಿ ರೆಡಿ ಆಗ್ನಿ.
ನನಗ ಲೇಟ್ ಆಲಾತೈತಿ, ಇಲ್ಲಿಕಂದ್ರ ಅವ್ರ ಬರೋಟಿಗೆನೆ ಶಾಪಿಂಗ್ ಮಾಡ್ಕೊಂಡ್ ಬರ್ಲೇನ? ಸುಯಿಂಕ್ ಹೋಗಿ ಪಾಯಿಂಕ್ ಅಂತ ಬಂದ್ಬಿಡ್ತೀನ.
ಬೇಡ ಬೇಡ ಬೇಡ, ಈಗ ನೀ ಇದ್ದ ಡ್ರೆಸ್ ಮ್ಯಾಗೆ ಇರು, ಅವ್ರಿಗೆ ಇದ್ರ ಮ್ಯಾಗೆ ತೋರಿಸ್ ಕಳಿಸ್ತೀನಿ.
ಹಾ
ಮನ್ಸಿಗೆ ಬಂದ್ರ ಮಾಡ್ಕೊಂಡು ಹೋಗಲಕ, ಇಲ್ಲ ಬಿಟ್ಟು ಬಿಡಲಕ. ನಿನಗ ಅಷ್ಟು ದೂರ ಕೊಡೋ ಮನಸ್ಸುನು ಇಲ್ಲ ಅವ ನಿನಗ.
ಇರ್ಲಾಕ ಬಿಡು, ಇನ್ನ ಮದುವೆ ಆಗಿಲ್ಲ, ಅಡ್ವಾನ್ಸ್ ಹೇಳತ್ತಿಲ್ಲ.
ಹ್ಮ್ ಹಾ ಬಂದ್ರ ಬಂದ್ರ.
ನಮಸ್ಕಾರ ನಮಸ್ಕಾರ.
ಹಾ ನಮಸ್ಕಾರ ನಮಸ್ಕಾರ. ಯಾಕಡ್ದು ಬಂದ್ರಿ ನೀವು?
ಏ ಇಲ್ಲಿಂದ ಬಂದನ್ರಿ ಕಾರ ಗೋವಾದ್ರಿ ಇದು ನನ್ನ ಮಗಂದು.
ಮ್ಯಾಜಿಕ್ ಕಾರ್ ಏನ್ರಿ ಇದು?
ಹಾ ಹಾ ಹಾ.
ಹೇ ಅನಾವತ್ ಕಾರ್ ಹೇಳ್ರಿ. ದಮ್ರಿ ಎಳ್ಯಾಗಿಟ್ಟು ಇಳಿಸ್ಕೊಳ.
ಏ ಇಲ್ಲೇ ಹಿಂದೆ ಬಂದನ್ರಿ ಅವನು.
ನಮಸ್ಕಾರ ನಮಸ್ಕಾರ. ಇವ ನಿಮ್ ಮಗನೇ ರೀ?
ಹಾ ನನ್ನ ಮಗ ರೀ, ಗೋವಾದಾಗ ಇರ್ತಾನ್ರಿ, ಗೋವಾದಾಗ.
ನಾ ಡ್ರೈವರ್ ಮಾಡಿದ್ರಿ ಇವನಿಗೆ.
ಏ ಇಲ್ರಿ, ನನ್ನ ಮಗ ರೀ,
ಏನ್ರಿ, ನಾವು ಹಳ್ಳ್ಯಾಗಿರೋ ಮಾಳ ಜನ, ನಮಗೇನು ತಿಳಿಯಂಗಿಲ್ರಿ ಸಿಟ್ಯಾಂದು.
ನನ್ನ ಮಗಂದ ರೀ ಕಾರ.
ಈಗ ನಾ ಗೋವಾಕ ನನ್ನ ಮಗಳಿಗೆ ಯಾಕೆ ಕೊಡ್ಲಾಕತ್ತೀನಿ ಗೊತ್ತೇನ್ರಿ?
ಹಾ
ನಿಮ್ ಪುಣ್ಯದಿಂದ ಗೋವಾರ ನೋಡೋದು ಆತಂತ ಹೇಳಿ.
ಏ ಇರ್ಲಿ ಬೇಗ್ರ, ಇರ್ಲಿ ಇರ್ಲಿ.
ಹ್ಞೂ ನಡ್ರಿ ಮನೆ ಕಡೆ ನಡ್ರಿ ನಡ್ರಿ.
ಹಾ ನಡ್ರಿ ನಡ್ರಿ.
ಬರ್ರಿ ಹೇಳಿದ್ರು, ಬರ್ರಿ ಬರ್ರಿ.
ನಡ್ರಿ ನಡ್ರಿ.
ಗಿರ್ಜಾ, ಏ ಗಿರ್ಜಾ, ಏನ್ ಬಾಲಿ
ಸಾಕಾಗ್ಯದ ಬರೀ ಗಿರ್ಜಾ ಗಿರ್ಜಾ. ಏನಾಯ್ತ?
ನೋಡಿಲ್ಲ ಯಾರು ಬಂದಾರ?
ಇವ್ರಿಗೆ ಯಾಕೆ ಕರ್ಕೊಂಡ್ ಬಂದಿರಿ ನಾಟಕದವ್ರಿಗೆ?
ಏ ನಾಟಕದವ್ರು ಅಲ್ಲ ಅವರು.
ಏನ್ರಿ ನಾಟಕ ಒಳಗಿನ ಕಾಟನ್ ಆಗ್ಯಾನ್ಲ
ಏ ಹಂಗ ಅನ್ಬೇಡ, ಅವ್ರ ಹೆಂಗ್ ಕಾಣಿಸ್ತಾರ ನಿನಗ?
ಅವ, ಹಿಂಗ್ ಜಗ್ಗವ್ರಿ, ಅದು ಪರ್ದೆ ಜಗ್ ಬಿಡ್ತಿರ್ತಾರಲ್ಲ, ಹಿಂಗ್ ಜಗ್ತಾರಲ್ಲ.
ಏ ಹಂಗ ಅನ್ಬೇಡ, ಕೇಳ್ಸತ್ ಅವ್ರಿಗೆ ಮಾನಗೇಡಿ ಮಗಳಿಗೆ ನೋಡ್ಲಕ್ ಬಂದಾರ.
ಮೊದ್ಲೇ ಹೇಳ್ಬೇಕಿಲ್ಲ ಕಬರ್ಗೇಡಿ. ಹೌದಾ?
ಹಾ ಹಾ ನಾವು ಗೋವಾದವ್ರಿ, ಗೋವಾದವ್ರು.
ಯಪ್ಪ, ಕೆಲಸ ಐತಲ್ಲ, ಹೋಗೋಣ ಏನು?
ಹಾ ಏ ನಾವು ಕೂಡ್ಲೇನೋ ಒಂದ್ ಎರಡ್ ಮೂರ್ ಸಲ ಸಾಯಂಗ ರಾತ್ರಿ ಕಡೆ ಮಚ್ಚಾರ ಆಗ್ಯಾನ ನೋಡ್, ಮಚ್ಚಾರ ಸುಮ್ಮನಿದ್ರು. ಹಾ ಬೀಗ್ರ, ಮುಂದಿನ ಕಾರ್ಯ ಚಾಲು ಮಾಡ್ರಿ.
ಹಾ ಹಾ ಚಾಲು ಮಾಡಲ್ರಿ ಬಿಗ್ರ, ಚಾಲು ಮಾಡನ್ರಿ.
ಹಾ ಹಾ ರೀ.
ಯಪ್ಪ, ಅಂದಂಗ ಈಕಿ ಯಾರು?
ಹಾ
ಏನ್ರಿ ಎಟ್ ಬಿರ್ಸದ ನಿಮ್ ಮಗ?
ಏ ಗೋವಾದವ್ರಿ ನಾವು, ಗೋವಾದವ್ರು.
ಏನ್ ಯಾವ ಊರ್ದವ್ರು ಯಾಕಿರಲ್ಲ ರೀ ಇಟ್ ಬಿರ್ಸ?
ಏ ನನ್ನ ಮಗ ಹಂಗೆ ರೀ, ಬಾಯಾಗ ಭಾಳ ಶಿಶುರಿ ನನ್ನ ಮಗ.
ಈಕಿ ಯಾರ ಕೇಳತ್ತಾನ ಏನ ಶಿಶು?
ಏ ಗೋವಾದಾಗ ಹಂಗೆ ಅವ್ರಿ ಭಾಷೆ.
ಹೋಗಾಕಿ ರೆಡಿ ಮಾಡಿ ಹೋಗು, ಇವ್ರ ಜೋಡಿ ನಾ ಮಾತಾಡ್ತಾ ಕುಂಡ್ರಿ, ತೋರಿಸ್ತೇವು.
ಇಲ್ಲೇ ಕುಂದ್ರನ್ರ?
ಹಾ ಕುಂಡ್ರಿ.
ಯಪ್ಪ ಕುಂದಿರ್ಲ್ಯಾ?
ಹಾ ಹಾ ನೋಡಿ ಕುಂದ್ರಪ್ಪ, ಏನ್ರಿ ಹೆಚ್ಚಕ ಮಾದತ್ತು. ಕರ್ಸ್ರಿ ಪಾಟ್ನೆ ಕರ್ಸ್ರಿ. ಗೋವಾದವ್ರು ಅದೇವ್ರಿ, ಗೋವಾದವ್ರು.
ಹೌದ್ರಿ, ತಿಳಿತು ನನಗ. ನೀವು ಗೋವಾದವ್ರ ಅನ್ನೋದು ಈಗ ತಿಳಿತು. ನೀವ್ ಏನ್ ತಳಕ್ ಕೂತಿರಲ್ಲ, ನನಗ ಪಕ್ಕ ಕನ್ಫರ್ಮ್ ಆಯ್ತು ನೀವು ಗೋವಾದವ್ರ ಅಂತೇಳಿ.
ಹಾ ಹಾ ರೀ ಹಾ ರೀ.
ಏ ಆ ಗಿರ್ಜಾ, ಮಾಲಕ್ ಕರ್ಕೊಂಡು ಹೊರಗ್ ಬಾ, ಜಲ್ದಿ ರೆಡಿ ಮಾಡ್ಕೊಂಡು ಬಾ ಆಕಿ.
ಟೆಪಿಗೆ ಹಾಕೋರು ಹುಡುಗಿಗೆ ತೋರ್ಸ್ಲಾಕ ಕರಿಲಿತ್ತಾರ, ಅಂಜಿಗೆ ನಿಜತ್ತು.
ಹಿಂಗಂದ್ಯಾ ಯಪ್ಪ?
ಹ್ಮ್ ಹಾಕೋ ಹಾಕೋ.
ಹಾಕೊಲ್ಯಾ?
ಆ ಬೀಗ್ರ ಪಾಟ್ನೆ ಕರ್ಸ್ರಿ, ಯಾಕಂದ್ರ ಇನ್ನ ಗೋವಾಕ್ ಹೋಗ್ಬೇಕ್ರಿ, ಗೋವಾಕ.
ಆಯ್ತಾಯ್ತು, ಹೊಂಟಾರ ಹೊಂಟಾರ. ಏ ಬರ್ರಿ ಜಲ್ದಿ, ಅವ್ರ ಪಾಪ ಗೋವಾಕ್ ಹೋಗ್ಬೇಕಂತ ಬಿಸಿಲಾಗ.
ಹಾ ಏನ್ ತೋತಿರನು ಗೋವಾದಿಂದ ತಂದಿದ್ದೇವು ಇಲ್ಲ ತಿನ್ನಾಕ.
ಏ ಬೇಡ ಬೇಡ, ಇಲ್ಲ ಎಲ್ಲ ಆನಂದ ಇಟ್ಟದ್ರಿ. ನಮ್ಮ ಮನ್ಯಾಗ ಬರ್ತಂದ್ರ ಹೊಡಿತಾರ ನಮ್ಗ.
ಹಾ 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 ಹಾ
ಅದೇನ್
ಏ ನಿನ್ನ ಅವನು ಗೋವಾಕ್ ಹೋಗ್ತೇವ ಅನ್ಬ್ಯಾಡ ನಿನ್ನ ಅವನು, ಸುಮ್ ಇಲ್ಲೇ ಪೋಕ್ತ ಮೇಂಟೈನ್ ಮಾಡು.
ಸುಮ್ ಕುಂದ್ರು ಒಲೆ. ಹಾ ಬೀಗ್ರ ಆಟ ಮಾಡ್ರಿ ಪಾಟ್ನೆ.
ಹಾ ಬಾರೋ ಬಾ ಬಾ ಜಲ್ದಿ ಬಾ, ಅವಸರ ಮಾಡ್ಲತ್ತಾರ ಅವ್ರು.
ಯಪ್ಪ ಸಕ್ಸಸ್.
ಹಾ Okay okay.
ಏ ಏನ್ ಖಬರ್ ಕಟ್ಟಿರೋ ನಿಮ್ಮ ನಿಮ್ಮಲ್ಲಿ ಒಂದ್ ಜರಾದ ಪದ್ಧತಿ ಅದ. ಆ ಹುಡುಗಿಗೆ ಒಂದ್ ಜರ ಕುಂಡ್ರಿಸಿ ಮಾರಿ ತೋರಿಸ್ತೇವ್, ಗಸಗ್ನ ಎದ್ದು ಮಾರಿ ನೋಡ್ತಾನಂದ್ರ ಎಟ್ರಿ ಅರು ಅರು ಹರಿ ರತ್ತೀನಿ.
ಏ ನಾವು ಗೋವಾದವ್ರದೇವ್ರಿ, ಗೋವಾದವ್ರು.
ಏ ನಿನ್ನ ಗೋವಾಕ್ ಒಯ್ದು ಬೆಂಕಿ ಹಚ್ಚು, ಹೊರಗ್ ಒಂದ್ ಜರ ಶಿಸ್ತು ಕುಂಡ್ರ ಹೇಳು, ಹಂಗೆ ಕರು ಅರ್ಧಂಗ್ ಮಾಡ್ಲಕತ್ತಾನ.
ಯಪ್ಪ ಏನಂದ್ರಿ ಇವರು?
ಹಾ ಮೆಟ್ಟಿಲಿ ಹೊಳ್ಳಿತಾರ,
ನನಗೆ ಪೆಟ್ಟೆ ಬಡಿಲಿಲ್ಲಲ್ಲ.
ನಿನಗೆ ಹೆಂಗ್ ಪೆಟ್ಟ ಹತ್ತಾವ?
ಹಾ
ಇದು ಹುಡುಗಿ ಏನ್ರಿ ಒಳಗತ್ ಕರೆದು ತೋರ್ಸ್ರಿ ಜರ ಪದ್ಧತಿ ಹಿಂಗೆ ಏನ್ ನಿಮ್ಮದು? ಹ್ಯಾಂಗ ರೀ ಹೆಂಗ್ ಹಾಡ್ದಿರಿ?
ಆ ಓ
ಕಿಮ್ಮತ್ ಅದಿಲ್ಲ ನಮಗ. ಇಲ್ತಾನ ಬಂದಿದ್ದೇವ್ ಗೋವಾದವ್ರು ಅದೇವ್, ಗೋವಾದವ್ರು.
ಯಪ್ಪ
ಹ್ಯಾಂಗ್ ಹೇಳಿ ತೋರ್ಸದ್ ನಿಮ್ ಪದ್ಧತಿ? ಒಳಗ್ ಕರೆದು ಕುಂದ್ರಿಸಿ ಮಾಡಿ ತೋರ್ಸಕ್ ಬರುದಿಲ್ಲ.
ಯಪ್ಪ
ಸುಮ್ ಕುಂದ್ರ. ಹಾ ನಿಮ್ ಪದ್ಧತಿ ಆದಿಲ್ಲ.
ಅಲ್ರಿ ಬೀಗ್ರ, ನೀವೇ ಅರ್ಜೆಂಟ್ ಮಾಡ್ಲಾಕತ್ತಾರ ನೋಡ, ಹ್ಯಾಂಗ ಮಾತಾಡ್ತಾರ ಇವ್ರು.
ಹ್ಮ್, ನೀವೇ ತಂದ್ ತೋರ್ಸಂದ್ರಲ್ರಿ.
ನೀವೇ ಅರ್ಜೆಂಟ್ ಅನ್ನ ಹೊರಗ್ ತಂದು ತೋರಿಸ್ಲತ್ತಿದೆವು. ಅಲ್ರಿ, ಒಳಗ್ ತೋರ್ಸುದನು ಅದೇ ಚೀಜೆ,
ಗೋವಾದವ್ರು ಅದೇವ್, ಕಿಮ್ಮತ್ತರಿ ಆದಿಲ್ಲ ನಮ್ಗೆ ಇಲ್ಲಿ.
ಒಳಗ್ ತೋರ್ಸುದನು ಅದೇ,
ಯಪ್ಪ
ಹೊರಗ್ ತೋರ್ಸುದನು ಅದೇ.
ಯಪ್ಪ
ಒಂದ್ ಸ್ವಲ್ಪ ನಿಂದ್ರಿ. ಏನ್ ಒಲೆ, ಏನ್ ಕಿರಿಕಿರಿ ನಿಂದು?
ಈಕಿ ಗೋವಾ ಕರ್ಕೊಂಡು ಹೋದೆ.
ಅಲ್ಲ ಇನ್ಕತ ನಿನ್ಗೆ ಒಬ್ಬನಿಗೆ ಮೆಟ್ಟಿಲಿ ಹೊಡೆದಾರ, ಇನ್ ನನಗ ಹೊಡ್ಸವ. ಸುಮ್ ಕುಂದ್ರಿ ಜರ. ಹಾ ಬೇಗ್ರ ನಡ್ರಿ, ಒಳಗೆ ತೋರ್ಸಕತ್ತೀರಿ ನಡ್ರಿ.
ಹ್ಮ್ ಒಳಗ್ ತೋರ್ಸಲೇನು ಹೊರಗೆ ತೋರ್ಸ?
ಇಲ್ಲ ಏ ಏನಿಲ್ರಿ, ನೀವಂತ ಯಾದಿ ಮ್ಯಾಗ ಶಾದಿ ಮಾಡ್ಕೊಂಡೆ ಹೋಗಿ ಬಿಡ್ತೇವ್ರಿ.
ಅರ್ಜೆಂಟ್ ಏನಿಲ್ಲ ನಿಮ್ಗ. ನಮ್ ನಡ್ರಿ ಒಳಗ್. ಹಾ ನಡ್ರಿ ನಡ್ರಿ ಒಳಗ.
ಹಾ ಹಾ ರೀ.
ಏ ಅಪ್ಪ, ನೀನ ಗೋವಾಕ್ ಒಯ್ದು ಬೆಂಕಿ ಹಚ್ಚ, ಹುಡ್ಕೊಂಡ್ ತಲೆ ಕೂದಲೇನೆ ಇಲ್ಲ.
ಹ್ಮ್
ಕೂದಲ್ರಿ ಇವ ಗೋವಾದಾಗ ಹೆಣ್ಮಕ್ಳು ಗಂಡ್ಮಕ್ಳು ಬಂದವ್ರ ತಲಿ ಬೋಳಸ್ತಾನ್ರಿ. ಬೋಳಿಸಿ ಭಾಳ ಕಟ್ನೀರ್ ಬಸನ ಹೋಗಿ ಸಮುದ್ರದಾಗ ಜಿಗಿತಾನ್ರಿ. ಜಿಗುದು ಬೀಚ್ನಾಗ ಹಚ್ಚಿ ತಲಿ ತಿಕ್ಯಾನ್ರಿ, ಒಟ್ಟು ಕೂದಲು ಉದ್ರ್ಯಾವ್ರಿ. ನೋಡ್ರಿ ಈಗ ಬರ್ಲಾತೇವ್ರಿ ಮತ್ತ.
ಯಪ್ಪ, ಅಲ್ಲೊಂದ್ ಇಲ್ಲೊಂದ್ ಮಡಿಕೆದ್ದಾವಲ್ಲ ಅಪ್ಪ.
ಏ ನಿನ್ ಅವನ ಕೂದಲ್ ತೊಗೊಂಡ್ ಏನ್ ಮಾಡ್ತಿ? ಹಳೆ ಬಿಸ್ನೆಸ್ ನೋಡು, ದೊಡ್ಡ ಬಿಸ್ನೆಸ್ ಮ್ಯಾನ್ ಅವರು.
ಹಾ ಹಾ ಹಾ
ಆ ಉಸುಳಿ ಮಡಿಕೆ ಹೊಡಿತಾವ ನೋಡ್, ಹಂಗ ಎತ್ತಾವ ತಲ್ಯಾಗ.
ನೋಡ್ತಂಗಿ, ಈಗ ಒಂದ್ ಬಾಕ್ಲಿಲಿ ಕಾರ್ ತೆರೆದ್ರೆ ಮತ್ ಮತ್ತೊಂದ್ ಬಾಕ್ಲಿಲಿ ಇಳ್ದಾರ ಅವ್ರು. ಅಂತ ಕಾರ್ ಇಂಪಾರ್ಟೆಂಟ್ ಕಾರ್ ತಂದಾರ.
ಗೋವಾ ಗೋವಾದವ್ರಿ ನಾವು, ಗೋವಾದವ್ರು.
ಹಾ, ಗೋವಾದವ್ರು.
ಈಗೇನ ಗೋವಾ ಕಳಿಸಿ ನಂದು ತಲಿ ಬೋಳ್ ಮಾಡ್ಬೇಕತ್ತೇನ ನಂಗ?
ನಿನ್ನ ಹೆಂಗ ಆಡ್ತಾವ ಅವ್ರ ಕಟಿಂಗ್ ಮಾಡಿ ಮಾಡಿ ಹರ್ಯಾವ. ನೀವ್ ನಡ್ರಿ ಒಳಗ್ ನಡ್ರಿ. ನೀ ಏನ್ ಮಾತಾಡೋದ ನೋಡ್ ಸಂಗಟ.
ಅಂದಂಗ ಹುಡುಗ ಏನ್ ಮಾಡ್ತಾನ್ರಿ ಗೋವಾದಾಗ? ಬರೇ ಗೋವಾದಾಗ ಅದೇವು ಗೋವಾದಾಗ ಅದೇವು ಅಂತಾರ.
ಆ ಇಲ್ಲೇ ಬೀಗ್ರ ಕೇಳಲ್ಲ.
ಹುಡುಗ್ರಿ ನೀವೇನ್ ಒಳಗ್ ಕರ್ಕೊಂಡ್ ಹೆಂಗ್ ಕಾಣಿಸಲ್ಲ, ಕುಂದ್ರಿ ಹೇಳ್ತೀನಿ ನಿಮ್ಗೆ.
ಆಯ್ತಾರ
ಕುಂಡ್ರದ್ ಬೇಡ್ರಿ, ಲೇಟ್ ಆಗಂಗಿಲ್ಲ.
ಲೇಟ್ ಅಲ್ಲಿ ಕುಂದ್ರಿ.
ಶಟ್,
ನಮ್ ಹುಡುಗಂದ್ ನೋಡ್ರಿ ಮಡ್ಗಾಂವ್ ಬೀಚ್ ಅದಲ್ರಿ, ಒಟ್ಟು ಇವನ್ ಹೆಸರ್ಲೇನೆ.
ಹಾ ರೀ.
ಹಾ ಹಾ ಹಾ
ಹಾ
ಮಗಲಾಗಿನ ಅಂಗಡಿಗಳ್ರಿ ಒಟ್ಟು ಇವನ್ ಹೆಸರ್ಲೇನೆ.
ಹಾ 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 ಹಾ.
ಹಾ
ಮಗಲಾಗ ಒಂದು ಜಿಮ್ ಅದ್ರಿ, ಜಿಮ್ ಪೂರಾ ಇವನೇ ನಡೆಸ್ತಾನ್ರಿ.
ಹಾ
ಇಟ್ಟು ಕೆಲಸ ಅವ್ರಿ ಅವನು ಅಲ್ಲಿ. ದಿನ ಏನಿಲ್ಲ ಅಂದ್ರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಇನ್ಕಮ್ ಆದ್ರಿ.
ಜಿಮ್ ಮಾಡಿ ಮಾಡಿ ಈ ನಮ್ಮನ್ಯಾಗ ಅದೇನ್ರಿ ಬಾಡಿ ಒಂದು.
ಹಾ. ಏ ಹುಡುಗ ಪೂರಾ ಇದೆ ಉಕ್ಕಿದ್ದಂಗ್ರಿ, ಹಿಡಿದ್ ನೋಡ್ರಿ ನೀವು
ಏ ಅನಾಹುತ ಬಿಡ್ರಿ.
ಯಪ್ಪ,
ಎಲ್ಲಿ ಹಿಡ್ದಿರಿ ಅಲ್ಲಿ.
ಹಾ
ಹಿಂಗದಾನ ತಂದಿದಿ, ಹಿಂಗದಾನಲ್ಲ.
ಅದ ತಂಗಿ ಫೋಟೋದಾಗ ನಮ್ಮನ್ನ ಕಳ್ಸ್ಯಾರ ತಂಗಿ, ಮತ್ತೇನ್ ಡಯಟ್ ಮಾಡ್ಯಾನ ಯಾರಿಗೂ ಸ್ವರ್ಗ್ಯಾನ.
ತಂಗಿ ಹಿಂಗಿದ್ದಿ ತಗೊಂಡ್ ಏನ್ ಮಾಡ್ತಿ? ಹಿಂಗಿದ್ದಿದ್ದ ಗಟ್ಟಿರ್ತಾವ ಗಪ್ಪರಿ ಆಗ ಒಂದಿಟ್ಟು.
ಹ್ಮ್
ಗೋವಾ ಬೀಚ್ದಾಗ ಹರ್ಕೊಂಡ್ ಹೋಗಂಗ.
ತಂಗಿ ಹೆಂಗಾರ ಇರ್ಲಿ, ಅವ ನೋಡಿ ಹೆಂಗ ಅದಾನ, ಅಟ್ಟೆಲ್ಲಾ ಆಸ್ತಿ ಐತೆ, ಸುಮ್ಮರ ಇರು.
ಇದು ಕೋರ್ಟ್ನಾಗ ಖರೀದಿ ಮಾಡಂಗಿದೆ.
ಹ, ಕೋರ್ಟ್ನ್ಯಾಗ ಖರೀದಿ ಮಾಡ್ತಿ?
ಹಾ
ಹೌದು.
ಇದು ಕೋರ್ಟ್ನ ಖರೀದಿ ಮಾಡೀನಿ.
ಅಲ್ಲ, ಕೋರ್ಟ್ ಅಷ್ಟು ಬೆಲೆ ಬಾಳದೈತಲ್ಲ, ಅದಕ್ಕೆ ಹೇಳ್ದೆ ನಿಮಗೆ.
ಹಾ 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 ಹಾ.
ಮತ್ ಎಲ್ಲಾ ಹೊಲಸದ ಹತ್ತೈತಲ್ಲ.
ಯಪ್ಪ, ಇದು ಎಲ್ಲಿ ತಿಂದು ವರ್ಷಿನೆಲ್ಲ ಅದಕ್ಕೆ ಅಲ್ಲೇ ಐತಿ ಯಪ್ಪ.
ಹಾ
ಹೇಳು.
ಅಲ್ರಿ ಬೀಗ್ರ, ನಿಮ್ ಮಗ ಗೋವಾದಾಗ, ನೀವ್ ಇಲ್ಲಿ ಹಿಂಗ್ಯಾಂಗ್ರಿ?
ಹಾ ಈಗ ಬಂದ್ರಿ ನೋಡ್ರಿ ಮೇನ್ ಪಾಯಿಂಟಿಗೆ. ಇದೊಂದ್ ದೊಡ್ಡ ಕತಿನಿ ಆದ್ರಿ,
ಅಂದಂಗ್ರಿ ನಿಮ್ ಧರ್ಮ ಪತ್ನಿ ಎಲ್ಲಿದಾಳ್ರಿ?
ಪೂರಾ ಒಂದ್ ಕತಿನಿ ಆದ್ರಿ ಅದು. ಅದು ಹೆಂಗಾಯ್ತಂದ್ರಿ, ನಾನ್ ಹೆಂಡ್ತಿ ನಾ ಕೂಡಿ ಟ್ರಿಪ್ಪಿಗೆ ಗೋವಾಕ್ ಹೋದೇವ್ರಿ ಬೇಗ್ರ.
ಹಾ ಹಾ
ಹಾ ಹಾ ರೀ.
ಗೋವಾಕ್ ಹೋದೇವ್, ನಾನು ಹೆಂಡ್ತಿರ್ ಕಂಡ್ರಪಟ್ಟಿ ದಾಡ್ಸಿ ಅಲ್ಲಿ ಬೀಚ್ನಾಗೆ ಡೆಲಿವರಿ ಆಗ್ಯದ್ರಿ.
ಹಾ ಹ್ಞೂ ರೀ.
ನನ್ ಹೆಂಡ್ತಿಗೂ ಗೊತ್ತೇ ಇಲ್ಲ, ನನಗರಿ ಮೊದಲೇ ಗೊತ್ತಿಲ್ಲ.
ಹಾ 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 ಹ್ಞೂ
ಅಲ್ಲಿ ಸೀದಾ ನಾವು ಲಾಜಿಗೆ ಹೋದೇವ್ರಿ.
ಹಾ ಹಾ ಹಾ
ಲಾಜಿಗೆ ಹೋಗಿ ನಾನು ಹೆಂಡ್ತಿ ಕೇಳ್ತೀನಿ, ಹೊಟ್ಯಾಗ ಸಾಪ್ ಆಗ್ಯದ ನಿಂದು ಒಂದ್ ಏ ನನಗ ಗೊತ್ತಿಲ್ರಿ ಅನ್ನ, ನಂದು ಡೆಲಿವರಿ ಆಗ್ಯದ್ರಿ ಅನ್.
ಹಾ
ಎಲ್ಲಿ ಆಗ್ಯದ ಕೂಸಿ ಎಲ್ಲಿ ಅದ ನನಗ ಗೊತ್ತಿಲ್ರಿ ಅಂದ್ರು.
ಹಾ ಹಲೋ.
ಹುಡ್ಕ್ಯಾಡ್ಕೋತ ಹೋದೇವ್ರಿ, ಹುಡ್ಕ್ಯಾಡ್ಕೋತ ಹೋದೆವು, ಎಲ್ಲಿ ಸಿಗ್ಬೇಕ್ರಿ, ಯಾರ್ ತೊಂದ್ ಹೋಗ್ಯಾರ ಹೋಗ್ಯಾರ.
ಹ್ಞೂ ಹಾ ಹಾ ಮತ್ ಇವ ಹ್ಯಾಂಗ್ ಸಿಕ್ಕ್ರಿ ನಿಮಗ?
ಹ್ಮ್
ಮುಂದೆ ಕೇಳ್ರಲ್ಲ ಕತಿ.
ಹಾ ಹೇಳ್ರಲ್ಲ.
ಹ್ಮ್
ಅಲ್ಲಿಂದ ಏನಾಯ್ತು, ನಾವು ಹಳಸ್ಕೋತ ಬಂದೇವ್ರಿ.
ಹಾ
ಹ್ಮ್
ಬಂದೇವು ಮುಂದ ಇವನು ಕಂಡ್ರಾಪಟ್ಟಿ ಅಡ್ವರ್ಟೈಸ್ ಬರ್ಲತ್ತೂರಿ. ಫುಲ್ ದೊಡ್ಡವ ಆಗ್ಯಾನ್ರಿ, ದೊಡ್ಡವ ಆಗ್ಯಾನ, ಎಲ್ಲಿ ಬೇಕಾದಲ್ಲಿ ಪೋಸ್ಟರ್ ರೀ ಅವನು.
ಹಾ ಅಲ್ಲ ಹ್ಮ್ ಹ್ಮ್ ಹ್ಮ್
ಒಂದ್ ಹಿಂಗ್ರಿ, ಒಂದ್ ಹಿಂಗ, ಒಂದ್ ಹಿಂಗ್ರಿ. ಅಲ್ಲಿಂದ ನಾ ಏನ್ ಮಾಡಿದ್ನಿ, ಮೈ ಮ್ಯಾಗ ಹೊಟ್ಟೆ ಅರಿವು ಇಲ್ರಿ ಅವನಿಗೆ, ಇಟ್ಟೇ ಲಂಗುಟಿ ಮ್ಯಾಗ ಅದಾನ.
ಹ್ಮ್ ಹ್ಮ್ ಹ್ಮ್
ನಾ ಖೂನ ಹಿಡಿದ್ರಿ ನನ್ನ ಮಗನಿಗೆ.
ಹೆಂಗ್ರಿ?
ಹಾ.
ಇಲ್ಲಿ ನೋಡಿ, ಇಲ್ಲಿ ಮತ್ತ ಇಲ್ಲಿ ನನ್ನ ಮಗನಿಗೆ ನೋಡ್ರಿ.
ಏ ಬ್ಯಾಡ್ರಿ ಅಸಹ್ಯ ಮಚ್ಚ
ನಂದು ನೋಡ್ರಿ.
ಏ ಮಚ್ಚಾವಲ್ರಿ.
ಆ ಈ ಮಚ್ಚಿ ಮ್ಯಾಗೆ ನನ್ನ ಮಗನಿಗೆ ಖೂನ ಹಿಡ್ದನ್ರಿ. ಕುಂದ್ರಿ ನೀವು ಹೇಳ್ತೀನಿ.
ಹಾ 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 ಹ್ಮ್.
ಅಲ್ಲಿಂದ ನಾನು ಹೆಂಡ್ತಿ ತೋರಿಸ್ಬೇಕಾಯ್ತೀನಿ, ನಾನು ಹೆಂಡ್ತೀನಿ ಇಲ್ಲ.
ಹಲೋ.
ಒಬ್ನೇ ಹೋಗಿ ಹುಡ್ಕ್ಯಾಡ್ಕೊತ ಹೋದನ್ರಿ.
ಹ್ಮ್
ಹೋಗತನ ಇವ ಇಬ್ಬರು ಮೂರ್ ಮಂದಿ ಹೆಂಗಸರು ತೇರಿ ಬೋಳ್ಸ್ಲತ್ತಿದ್ರಿ.
ಹ್ಮ್.
ಹಿಂಗ್ಯಾಕ್ ಕೂತಾನ ಹೋಗನ ಕುಣ ಹೆಂಗ್ ಹಿಡಿತೀರಿ?
ಏ ದೊಡ್ಡ ಬಿಸ್ನೆಸ್ ಬಿಡ್ರಿ. ಹ್ಮ್
ನೀ ಯಾರು ಅಂತ ಕೇಳ್ದವ ನನಗ.
ಹಾ ಹಾ ಹಾ.
ಕಳಿ ಮಗನ ಪ್ಯಾಂಟ್ ಅನ್ನಿ,
ಹ್ಮ್
ಕಳಿ ಮಗನ ಪ್ಯಾಂಟ್ ಅನ್ನ ಪ್ಯಾಂಟ್ ಕಳದ್ರಿ.
ಹ್ಮ್
ಯಾಕ್ರಿ ನನ್ನ ಪ್ಯಾಂಟ್ ಯಾಕೆ ಕಳ್ಸಿದ್ರಿ?
ಹ್ಮ್.
ನಾನು ಎತ್ತದನ್ರಿ.
ಯಪ್ಪೋ ಅನಾಹುತ. ಹ್ಮ್ ಹ್ಮ್ ಹ್ಮ್.
ಹ್ಞೂ ಎತ್ತಿ ತೋರ್ಸಿದ್ನಿ. ಇಲ್ಲಿ ನೋಡಿ, ನನಗಾದಿಲ್ಲ ನಿನಗಾದಿಲ್ಲ, ನೀನ್ ನನಗೆ ಹುಟ್ಟಿದಿ ಓ ಮಗನ ಅಂದಿನಿ.
ಹಾ ಸೇಮ್. ಹಾ
ಹಾ ಖರೆ ರೀ, ನಾನ ಅಂದೆ ನಿನಗೂ
ಹಾ
ಇಬ್ರು ಕ್ಯಾಕಿ ಹಾಕೊಂಡ್ ಹತ್ತೇವ್ರಿ.
ಆದ
ಹಾ.
ಹತ್ರ ಇಡೀ ಗೋವಾದ ನಮ್ಮ ಮಂದಿ ಎಲ್ಲ ನಮಗ್ ನೋಡಿ ಅಳತ್ರಿ.
ಏ ದೊಡ್ಡ ಕತಿ ಅದ್ ಬಿಡ್ರಿ ಇದು.
ಹಾ ರೀ, ಇಟ್ಟೆಲ್ಲ ಹೈರಾಣಾಗಿ ಸಿಕ್ಕಾನ್ರಿ ನನ್ನ ಮಗ.
ಹಾ
ಅದಕ್ಕಾಗಿ ಇಲ್ಲೇ ಕರ್ನಾಟಕದ ಹೆಣ ತೆಗೆದು ಮದುವೆ ಮಾಡ್ಬೇಕಂತ ಗಪ್ಪ.
ಹಾ ಹಾ.
ಅದಕ್ಕ ನಿಮ್ ಮಗಳಿಗೆ ಕೊಟ್ರಿ ಅಂದ್ರ ಮಾಡ್ಕೊಂಡು ಹೋಗಿ ಬಿಡ್ತೇವ್ರಿ ನಾವು.
ಒಂದ್ ಜರ ವಿಚಾರ ಮಾಡ್ತೇವ್ರಿ ನೀವು.
ಹಾ ರೀ.
ಒಂದ್ ನಾಲ್ಕು ದಿನ ಹೋಗಲಕ್ಕಿವ್ರು.
ನಾಲ್ಕ್ ದಿನ ಹೋಲ್ರಿ ಬೀಗ್ರ.
ಹಾ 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 ಹೋಲ್ರಿ.
ಇಲ್ಲ ನಿಮ್ ಮಗಳ ಬಾಯಿಲೇನು ಒಂದ್ ಸಲ ಕೇಳ್ರಲ್ಲ.
ಇಲ್ಲ ಕೇಳಕ್ ಏನದ, ಆಕಿ ಮಾರಿ ಮ್ಯಾಗ ತಿಳಿಲಿಕತ್ತದ ನಮಗ.
ಹಾ ರೀ.
ನಿಮ್ ಹುಡುಗ ಪಸಂದ್ ಬಂದಂಗೆ ಆಗ್ಯದ.
ಹಾ ರೀ.
ಒಂದ್ ನಾಲ್ಕು ದಿನ ಹೋಗಿ ವಿಚಾರ ಮಾಡ್ತೇವ್ರಿ ನಾವು.
ಬಾ
ಹಾ ಹಾ ರೀ.
ಹಾ ಹಾ.
ಮಮ್ಮಿ, ಬಾ ಮಮ್ಮಿ ಒಳಗ್ ಬಾ.
ಇದು
ಏ ವಿಚಾರ ಮಾಡ್ತೇವ್ರಿ ನಾವು, ಅದೇನು ಕಾಳಜಿನ ಮಾಡ್ಬೇಡ್ರಿ, ವಿಚಾರ ಮಾಡ್ತೇವ್.
ಆ ಬಾ
ಏ ಇಲ್ಲ ಇಲ್ಲ ವಿಚಾರ ಮಾಡ್ತೇವ್.
ಬಾ ನಿನಗೀಜ
ಹೇಳ್ರಿ ಹೇಳೋದ್ರಿ ಹೇಳ್ರಿ ಹೇಳ್ರಿ ಹೇಳ್ರಿ.
ಬಾ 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 ಗಪ್ಪು.
ಇದು ಯಾರ ಬರದ.
ವಿಚಾರ ಮಾಡಿ ಹೇಳ್ತೇವ್.
ಹಾ ಆಯ್ತು ಆಯ್ತು, ಚಪ್ಪಲಿ ಹಾಕೊಂಡು ಹೋಗ್ತೇವ್ರಿ.
ಯಪ್ಪ, ನಿನ್ನವು ನಾವು ಹೋದಲ್ಲೆಲ್ಲ ಕತಿ ಹೇಳಿ ಹೇಳಿ ನಾನು ಒಂದು ವರ ತರ್ಲಾರ್ದಂಗ್ ಮಾಡಿ ಅಲ್ಲೋ.
ಆ ನಿಂಗೆ ಡಿಮಾಂಡ್ ಹೇಳಿನು, ಆದ್ರೂ ಹುಡುಗಿ ಮಾರಿ ಮ್ಯಾಗ ನೋಡಿದ್ರೆ ನಿನಗೆ ಆಗ ಲಕ್ಷಣ ಇದ್ದಿತ್ಲ. ಹುಡುಗಿ ನಿನಗೆ ಒಪ್ಪೋಲಿಲ್ಲಕಿ.
ಯಪ್ಪ ನಡಿಯು.
ಆ ಹೋದ್ರ ಕಾಲ್ ಮರಿ ಕಾವ್ ಹಾಕಿ ಹೊಡಿತಾರ ಮಗನ. ಸುಂಬಾ
ಯಪ್ಪ
ಬಾರು ಬಾ, ಮುಂದಿನ ಊರಿಗೆ ಹೋಗೋಣ ಬಾ. ಈ ಊರಾಗ ಹೆಣ್ಣಿಲ್ಲ ಮುಂದಿನ ನಮ್ಗೆ ಏನ್ ಕಮ್ಮಿ ಇಟ್ಟ ದೇವ್ರ. ಹೊಡಿ ಬಟನ ಆಟೋಮೆಟಿಕ್ ಬಾಗಲ ತೆರಿಲಿ,
ಯಪ್ಪ, ನನ್ನ ಬಟನ್ ಎಲ್ಲ ಬಾದ ಹೋಯ್ತಪ್ಪ. ನಡಿ,
ಕೈಲೇರಿ ತೆಗಿ ಬಾಗಲ ಹೋಗೋಣ.
ಇನ್ ಮುಂದೆ ಕೈಲೇನೆ ಯಪ್ಪ, ಮುಗೀತು, ನನಗ್ ಗೊತ್ತಾಯ್ತು.
ನೀನ್ ಹಣಬಾರ ಇದ್ದಂಗ ಆತದಪ್ಪ, ನಾರ ಏನ್ ಮಾಡ್ಲಿ.